Ranya Rao gold smuggling ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಜೊತೆಗೆ DRI ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇದ್ದು, ಇದೀಗ DRI ಅಧಿಕಾರಿಗಳ ಮುಂದೆ ಆ ಆರೋಪಿ ಕಕ್ಕಿದ ಸತ್ಯ ಏನು ಇಲ್ಲಿದೆ ನೋಡಿ.
ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ರಹಸ್ಯ ರಿವೀಲ್. DRI ಎದುರು ಸತ್ಯ ಕಕ್ಕಿದ ಸಾಹಿಲ್. Ranya Rao ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಬಗೆದಷ್ಟು ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಿವೆ. DRI ತನಿಖೆ ಚುರುಕುಗೊಳಿಸಿದ್ದು ಇಂಚಿಂಚು ಮಾಹಿತಿ ಜಾಲಾಡ್ತಿದೆ. ಇದೀಗ DRI ಅಧಿಕಾರಿಗಳಿಗೆ ಸಿಕ್ಕ ಡಿಜಿಟಲ್ ಸಾಕ್ಷ್ಯದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ರಹಸ್ಯ ಬಯಲಾಗಿದೆ. ರನ್ಯಾ ಮಾರ್ಚ್ನಲ್ಲಿ ಮಾತ್ರವಲ್ಲದೆ ಜನವರಿ ಹನ್ನೊಂದರಂದು ಹದಿನಾಲ್ಕು ಪಾಯಿಂಟ್ ಐದು ಆರು ಕೆಜಿ ಚಿನ್ನವನ್ನ ಯಶಸ್ವಿ ಕಳ್ಳ ಸಾಗಣೆ ಮಾಡಿದ್ದು ತನಿಖೆಯಲ್ಲಿ ಬಯಲಾಗಿದೆ. ಇದಕ್ಕೆ ಎ ತ್ರೀ ಸಾಹಿಲ್ ಜೈನ್ ಸಹಾಯ ಮಾಡಿದ್ನಂತೆ. ಡಿಆರ್ಐಗೆ ಸಿಕ್ಕ ಡಿಜಿಟಲ್ ಸಾಕ್ಷಿಯಿಂದ ಈ ಸ್ಫೋಟಕ ಅಂಶ ಬಯಲಾಗಿದೆ. ಅಲ್ಲದೆ ಆರೋಪಿ ಸಾಹಿಲ್ ಕೂಡ ವಿಚಾರಣೆ ವೇಳೆ ಗೋಲ್ಡ್ ಸ್ಮಗ್ಲಿಂಗ್ ಸತ್ಯ ಬಾಯ್ಬಿಟ್ಟಿದ್ದಾನಂತೆ. A three Sahil Jain WhatsApp ಚಾಟ್ನಲ್ಲಿ dubai ಗೆ ಹಣ ವರ್ಗಾವಣೆ ಮಾಡಿದ್ದು ಪತ್ತೆಯಾಗಿದೆ. ಜೊತೆಗೆ ಕಳ್ಳ ಸಾಗಾಣಿಕೆಯ ಚಿನ್ನ ಮಾರಾಟ ಮಾಡಿದ್ದು ಬಹಿರಂಗವಾಗಿದೆ. ಮಾರ್ಚ್ ಮೂರರಂದು Ranya Rao dubai ನಂಬರ್ನಿಂದ ಸಾಹಿಲ್ಗೆ ಕರೆ ಮಾಡಿದ್ದು, ಆಗ ಚಿನ್ನ ವಿಲೇವಾರಿ ಮಾಡೋ ಕುರಿತು ಮಾತುಕತೆ ನಡೆಸಿದ್ದು ಪತ್ತೆಯಾಗಿದೆ. ಜೊತೆಗೆ ತಾನು ಹವಾಲಾ ದಂಧೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾಗಿ ಸಾಹಿಲ್ DRI ಮುಂದೆ ಹೇಳಿಕೆ ನೀಡಿದ್ದಾನೆ. ರನ್ಯಾರಾವ್ಗೆ dubai ನಲ್ಲಿ ಚಿನ್ನ ಖರೀದಿಗೆ ಹವಾಲಾ ಮೂಲಕ ಹಣ ನೀಡಿದ್ದ ಅನುಮಾನಕ್ಕೆ ಪುರಾವೆ ಸಿಕ್ಕಂತಾಗಿದೆ. ಮತ್ತೊಂದು ಕಡೆ ಡಿಆರ್ಐನಿಂದ ಸಾಹಿಲ್ ವಿಚಾರಣೆ ಮುಂದುವರೆದಿದ್ದು, ಇನ್ನೂ ಯಾವ ರಹಸ್ಯ ಬಯಲಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Dhruvaraj, crime bureau, Republic Kannada.
Ranya Rao gold smuggling ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಜೊತೆಗೆ DRI ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇದ್ದು, ಇದೀಗ DRI ಅಧಿಕಾರಿಗಳ ಮುಂದೆ ಆ ಆರೋಪಿ ಕಕ್ಕಿದ ಸತ್ಯ ಏನು ಇಲ್ಲಿದೆ ನೋಡಿ.
ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ರಹಸ್ಯ ರಿವೀಲ್. DRI ಎದುರು ಸತ್ಯ ಕಕ್ಕಿದ ಸಾಹಿಲ್. Ranya Rao ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಬಗೆದಷ್ಟು ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಿವೆ. DRI ತನಿಖೆ ಚುರುಕುಗೊಳಿಸಿದ್ದು ಇಂಚಿಂಚು ಮಾಹಿತಿ ಜಾಲಾಡ್ತಿದೆ. ಇದೀಗ DRI ಅಧಿಕಾರಿಗಳಿಗೆ ಸಿಕ್ಕ ಡಿಜಿಟಲ್ ಸಾಕ್ಷ್ಯದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ರಹಸ್ಯ ಬಯಲಾಗಿದೆ. ರನ್ಯಾ ಮಾರ್ಚ್ನಲ್ಲಿ ಮಾತ್ರವಲ್ಲದೆ ಜನವರಿ ಹನ್ನೊಂದರಂದು ಹದಿನಾಲ್ಕು ಪಾಯಿಂಟ್ ಐದು ಆರು ಕೆಜಿ ಚಿನ್ನವನ್ನ ಯಶಸ್ವಿ ಕಳ್ಳ ಸಾಗಣೆ ಮಾಡಿದ್ದು ತನಿಖೆಯಲ್ಲಿ ಬಯಲಾಗಿದೆ. ಇದಕ್ಕೆ ಎ ತ್ರೀ ಸಾಹಿಲ್ ಜೈನ್ ಸಹಾಯ ಮಾಡಿದ್ನಂತೆ. ಡಿಆರ್ಐಗೆ ಸಿಕ್ಕ ಡಿಜಿಟಲ್ ಸಾಕ್ಷಿಯಿಂದ ಈ ಸ್ಫೋಟಕ ಅಂಶ ಬಯಲಾಗಿದೆ. ಅಲ್ಲದೆ ಆರೋಪಿ ಸಾಹಿಲ್ ಕೂಡ ವಿಚಾರಣೆ ವೇಳೆ ಗೋಲ್ಡ್ ಸ್ಮಗ್ಲಿಂಗ್ ಸತ್ಯ ಬಾಯ್ಬಿಟ್ಟಿದ್ದಾನಂತೆ.
A three Sahil Jain WhatsApp ಚಾಟ್ನಲ್ಲಿ dubai ಗೆ ಹಣ ವರ್ಗಾವಣೆ ಮಾಡಿದ್ದು ಪತ್ತೆಯಾಗಿದೆ. ಜೊತೆಗೆ ಕಳ್ಳ ಸಾಗಾಣಿಕೆಯ ಚಿನ್ನ ಮಾರಾಟ ಮಾಡಿದ್ದು ಬಹಿರಂಗವಾಗಿದೆ. ಮಾರ್ಚ್ ಮೂರರಂದು ranya rao dubai ನಂಬರ್ನಿಂದ ಸಾಹಿಲ್ಗೆ ಕರೆ ಮಾಡಿದ್ದು, ಆಗ ಚಿನ್ನ ವಿಲೇವಾರಿ ಮಾಡೋ ಕುರಿತು ಮಾತುಕತೆ ನಡೆಸಿದ್ದು ಪತ್ತೆಯಾಗಿದೆ. ಜೊತೆಗೆ ತಾನು ಹವಾಲಾ ದಂಧೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾಗಿ ಸಾಹಿಲ್ DRI ಮುಂದೆ ಹೇಳಿಕೆ ನೀಡಿದ್ದಾನೆ. ರನ್ಯಾರಾವ್ಗೆ dubai ನಲ್ಲಿ ಚಿನ್ನ ಖರೀದಿಗೆ ಹವಾಲಾ ಮೂಲಕ ಹಣ ನೀಡಿದ್ದ ಅನುಮಾನಕ್ಕೆ ಪುರಾವೆ ಸಿಕ್ಕಂತಾಗಿದೆ. ಮತ್ತೊಂದು ಕಡೆ DRIನಿಂದ ಸಾಹಿಲ್ ವಿಚಾರಣೆ ಮುಂದುವರೆದಿದ್ದು, ಇನ್ನೂ ಯಾವ ರಹಸ್ಯ ಬಯಲಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Dhruvaraj, crime bureau, Republic Kannada.
Ranya Rao gold smuggling ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಜೊತೆಗೆ DRI ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇದ್ದು, ಇದೀಗ DRI ಅಧಿಕಾರಿಗಳ ಮುಂದೆ ಆ ಆರೋಪಿ ಕಕ್ಕಿದ ಸತ್ಯ ಏನು ಇಲ್ಲಿದೆ ನೋಡಿ.
ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ರಹಸ್ಯ ರಿವೀಲ್, DRI ಎದುರು ಸತ್ಯ ಕಕ್ಕಿದ ಸಾಹಿಲ್. Ranya Rao ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಬಗೆದಷ್ಟು ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಿವೆ. DRI ತನಿಖೆ ಚುರುಕುಗೊಳಿಸಿದ್ದು ಇಂಚಿಂಚು ಮಾಹಿತಿ ಜಾಲಾಡ್ತಿದೆ. ಇದೀಗ DRI ಅಧಿಕಾರಿಗಳಿಗೆ ಸಿಕ್ಕ ಡಿಜಿಟಲ್ ಸಾಕ್ಷ್ಯದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ರಹಸ್ಯ ಬಯಲಾಗಿದೆ. ರನ್ಯಾ ಮಾರ್ಚ್ನಲ್ಲಿ ಮಾತ್ರವಲ್ಲದೆ ಜನವರಿ ಹನ್ನೊಂದರಂದು ಹದಿನಾಲ್ಕು ಪಾಯಿಂಟ್ ಐದು ಆರು ಕೆಜಿ ಚಿನ್ನವನ್ನ ಯಶಸ್ವಿ ಕಳ್ಳ ಸಾಗಣೆ ಮಾಡಿದ್ದು ತನಿಖೆಯಲ್ಲಿ ಬಯಲಾಗಿದೆ. ಇದಕ್ಕೆ ಎ ತ್ರೀ ಸಾಹಿಲ್ ಜೈನ್ ಸಹಾಯ ಮಾಡಿದ್ನಂತೆ. DRIಗೆ ಸಿಕ್ಕ ಡಿಜಿಟಲ್ ಸಾಕ್ಷಿಯಿಂದ ಈ ಸ್ಫೋಟಕ ಅಂಶ ಬಯಲಾಗಿದೆ. ಅಲ್ಲದೆ ಆರೋಪಿ ಸಾಹಿಲ್ ಕೂಡ ವಿಚಾರಣೆ ವೇಳೆ ಗೋಲ್ಡ್ ಸ್ಮಗ್ಲಿಂಗ್ ಸತ್ಯ ಬಾಯ್ಬಿಟ್ಟಿದ್ದಾನಂತೆ. A three Sahil Jain WhatsApp ಚಾಟ್ನಲ್ಲಿ dubai ಗೆ ಹಣ ವರ್ಗಾವಣೆ ಮಾಡಿದ್ದು ಪತ್ತೆಯಾಗಿದೆ. ಜೊತೆಗೆ ಕಳ್ಳ ಸಾಗಾಣಿಕೆಯ ಚಿನ್ನ ಮಾರಾಟ ಮಾಡಿದ್ದು ಬಹಿರಂಗವಾಗಿದೆ. ಮಾರ್ಚ್ ಮೂರರಂದು ranya rao dubai ನಂಬರ್ನಿಂದ ಸಾಹಿಲ್ಗೆ ಕರೆ ಮಾಡಿದ್ದು, ಆಗ ಚಿನ್ನ ವಿಲೇವಾರಿ ಮಾಡೋ ಕುರಿತು ಮಾತುಕತೆ ನಡೆಸಿದ್ದು ಪತ್ತೆಯಾಗಿದೆ. ಜೊತೆಗೆ ತಾನು ಹವಾಲಾ ದಂಧೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾಗಿ ಸಾಹಿಲ್ DRI ಮುಂದೆ ಹೇಳಿಕೆ ನೀಡಿದ್ದಾನೆ. ರನ್ಯಾರಾವ್ಗೆ dubai ನಲ್ಲಿ ಚಿನ್ನ ಖರೀದಿಗೆ ಹವಾಲಾ ಮೂಲಕ ಹಣ ನೀಡಿದ್ದ ಅನುಮಾನಕ್ಕೆ ಪುರಾವೆ ಸಿಕ್ಕಂತಾಗಿದೆ. ಮತ್ತೊಂದು ಕಡೆ DRIನಿಂದ ಸಾಹಿಲ್ ವಿಚಾರಣೆ ಮುಂದುವರೆದಿದ್ದು, ಇನ್ನೂ ಯಾವ ರಹಸ್ಯ ಬಯಲಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Dhruvaraj, crime bureau, Republic Kannada.
Ranya Rao gold smuggling ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಜೊತೆಗೆ DRI ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇದ್ದು, ಇದೀಗ DRI ಅಧಿಕಾರಿಗಳ ಮುಂದೆ ಆ ಆರೋಪಿ ಕಕ್ಕಿದ ಸತ್ಯ ಏನು ಇಲ್ಲಿದೆ ನೋಡಿ.
Gold smuggling ಕೇಸ್ನ ರಹಸ್ಯ ರಿವೀಲ್, DRI ಎದುರು ಸತ್ಯ ಕಕ್ಕಿದ ಸಾಹಿಲ್. Ranya Rao gold smuggling ಪ್ರಕರಣದಲ್ಲಿ ಬಗೆದಷ್ಟು ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಿವೆ. DRI ತನಿಖೆ ಚುರುಕುಗೊಳಿಸಿದ್ದು ಇಂಚಿಂಚು ಮಾಹಿತಿ ಜಾಲಾಡ್ತಿದೆ. ಇದೀಗ DRI ಅಧಿಕಾರಿಗಳಿಗೆ ಸಿಕ್ಕ ಡಿಜಿಟಲ್ ಸಾಕ್ಷ್ಯದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ರಹಸ್ಯ ಬಯಲಾಗಿದೆ. ರನ್ಯಾ ಮಾರ್ಚ್ನಲ್ಲಿ ಮಾತ್ರವಲ್ಲದೆ ಜನವರಿ ಹನ್ನೊಂದರಂದು ಹದಿನಾಲ್ಕು ಪಾಯಿಂಟ್ ಐದು ಆರು ಕೆಜಿ ಚಿನ್ನವನ್ನ ಯಶಸ್ವಿ ಕಳ್ಳ ಸಾಗಣೆ ಮಾಡಿದ್ದು ತನಿಖೆಯಲ್ಲಿ ಬಯಲಾಗಿದೆ. ಇದಕ್ಕೆ ಎ ತ್ರೀ ಸಾಹಿಲ್ ಜೈನ್ ಸಹಾಯ ಮಾಡಿದ್ನಂತೆ. ಡಿಆರ್ಐಗೆ ಸಿಕ್ಕ ಡಿಜಿಟಲ್ ಸಾಕ್ಷಿಯಿಂದ ಈ ಸ್ಫೋಟಕ ಅಂಶ ಬಯಲಾಗಿದೆ. ಅಲ್ಲದೆ ಆರೋಪಿ ಸಾಹಿಲ್ ಕೂಡ ವಿಚಾರಣೆ ವೇಳೆ ಗೋಲ್ಡ್ ಸ್ಮಗ್ಲಿಂಗ್ ಸತ್ಯ ಬಾಯ್ಬಿಟ್ಟಿದ್ದಾನಂತೆ. A three Sahil Jain WhatsApp ಚಾಟ್ನಲ್ಲಿ dubai ಗೆ ಹಣ ವರ್ಗಾವಣೆ ಮಾಡಿದ್ದು ಪತ್ತೆಯಾಗಿದೆ. ಜೊತೆಗೆ ಕಳ್ಳ ಸಾಗಾಣಿಕೆಯ ಚಿನ್ನ ಮಾರಾಟ ಮಾಡಿದ್ದು ಬಹಿರಂಗವಾಗಿದೆ. ಮಾರ್ಚ್ ಮೂರರಂದು Ranya Rao dubai ನಂಬರ್ನಿಂದ ಸಾಹಿಲ್ಗೆ ಕರೆ ಮಾಡಿದ್ದು, ಆಗ ಚಿನ್ನ ವಿಲೇವಾರಿ ಮಾಡೋ ಕುರಿತು ಮಾತುಕತೆ ನಡೆಸಿದ್ದು ಪತ್ತೆಯಾಗಿದೆ. ಜೊತೆಗೆ ತಾನು ಹವಾಲಾ ದಂಧೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾಗಿ ಸಾಹಿಲ್ DRI ಮುಂದೆ ಹೇಳಿಕೆ ನೀಡಿದ್ದಾನೆ. ರನ್ಯಾರಾವ್ಗೆ dubai ನಲ್ಲಿ ಚಿನ್ನ ಖರೀದಿಗೆ ಹವಾಲಾ ಮೂಲಕ ಹಣ ನೀಡಿದ್ದ ಅನುಮಾನಕ್ಕೆ ಪುರಾವೆ ಸಿಕ್ಕಂತಾಗಿದೆ. ಮತ್ತೊಂದು ಕಡೆ ಡಿಆರ್ಐನಿಂದ ಸಾಹಿಲ್ ವಿಚಾರಣೆ ಮುಂದುವರೆದಿದ್ದು, ಇನ್ನೂ ಯಾವ ರಹಸ್ಯ ಬಯಲಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Dhruvaraj, crime bureau, Republic Kannada.